ಸ್ನೇಹಿತರೆ, ಆಲ್ರೆಡಿ ನೀವು ಪಾರ್ಟ್ ಒನ್ ಅನ್ನು ನೋಡಿದ್ದೀರಿ. ಪಾರ್ಟ್ ಒನ್ನಲ್ಲಿ ನಾವು ಕೆಲವೊಂದು ಪ್ಲೇಸ್ಗಳಿಗೆ ಹೋಗಿದ್ವಿ. ಇವತ್ತು ನಾವು ಪಾರ್ಟ್ ಒನ್ನ ಮುಂದುವರಿಕೆಯ ಭಾಗವಾಗಿ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಒಂದು ಸೀನ್ ಇತ್ತು, ಚಂದ ಇತ್ತು, ಏನು ಮಾಡುದು, ನಮ್ಮದು ಮೊಬೈಲ್ ಕ್ಯಾಮರಾ ಓಪನ್ ಆಗುವಷ್ಟರಲ್ಲಿ ಅದು ಇವ್ರ
ಆಯ್ತಲ್ಲ.
ಹೋಯ್ತು.
ಗಾಡಿ ಅದು ಹೋಗಿಲ್ಲ, ಅದು ಇರ್ತದೆ, ನಾವು ಹೋಗಿ ಬಂದದ್ದು.
ಆಯ್ತು ನೋಡು, ರೋಡಿಗೆಲ್ಲ ಮಣ್ಣು ಬಂದಿದ್ದು.
ಹ್ಮ್ ಹಾ ಹೌದು.
ಹಾ ಹೌದು.
ರೋಡು ಮಾತ್ರ ಮಣ್ಣು ಬೈದ್ರ ಇಲ್ಲ ಹೋಯ್ತ ನೀರು.
ಏ ಮುಲ್ಪತುಲಿಗೆ ರೋಡು ಅದೇ.
ರೋಡ್ ನೋಡು, ಡೇಂಜರ್ ಅಲ್ಲ
ಹ್ಮ್
ರೋಡ್ ಸರಿ.
ಜರ್ದಿದೆ ಎಲ್ಲ.
ಸರಿದು ಜರಿದು ಪೂರ.
ಹಸಿರೇ ಉಸಿರು, ಉಸಿರನ್ನು ಆತ ತೋಜಿನಿ.
ಹಸಿರು ಉಸಿರು ಮಾಡಿ ಉಸಿರನ್ನೇ ಒಳ ಹೇಳ್ಕೊಳ್ಳಿ ಅಂತ.
ರಸ್ತೆ ಬದಿಗೆ ಕಸ ಚೆಲ್ಲುವಿರಿ
ಕಡ್ಡಿ
ಚೆಲ್ಲಬಾರದು,
ಚೆಲ್ಲಬಾರದು.
ಚೆಲುವಿ
ಚೆಲ್ಲಿರಿ ಎಂತ ಪಾಯಿಂಟ್.
ಚೆಲುವಿ ಕಸ ಕಡ್ಡಿ ಚೆಲುವಿ.
ಯಾರಪ್ಪು ಚಲುವಿ?
ನಮ್ಮ ಊರು ನಮ್ಮ ಹೆಮ್ಮೆ,
ಕಸ.
ಕಸ ಎಸೆದರೆ ನೀನು ಹೆಮ್ಮೆ. ಐದು ಕಿಲೋಮೀಟರ್ ಉಂಟು,
ಸುಶೀಲ ಐದು ಕಿಲೋಮೀಟರ್.
Super super.
ತೀರ್ಥಕ್ಷೇತ್ರವನ್ನು ತಿಪ್ಪೆಗುಂಡಿ ಮಾಡಬೇಡಿ, ಅದು ಕರೆಕ್ಟ್.
ಎಂಚಿನ
ಅದು ಸತ್ಯ.
ತುಂಬಾ ಉಂಟು ಪಾಯಿಂಟ್ ಅಲ್ಲ ನೋಡಿ, ಇಲ್ಲಿ ಉಂಟು.
ಹ್ಮ್
ರಸ್ತೆ ಬದಿಗೆ ಕಸ
ಚೆಲ್ಲಬಾರದು.
ಚೆಲ್ಲಬಾರದು
ಚೆಲ್ಲಬಾರದು.
ನಾವು ಸುತ್ತ
ಪುನಃ ಅಲ್ಲೇ
ಅವ ಯಾವ ಓದಿ ಅತ್ತ.
ಹಸಿರೇ ಉಸಿರು, ಉಸಿರನ್ನು ಬರಿದು ಮಾಡಬೇಡಿ.
ಅಂದ್ರೆ ಮರ ಎಲ್ಲ ಕಡಿಬೇಡಿ ಅಂತ.
ಇಲ್ಲಿ ಕಾಡುಂಟು ಸಿಟಿಲಿ.
ನೋಡಿ ಇಲ್ಲಿ ಮರ ಬಿದ್ದಿದೆ, ಮರ ಬಿದ್ದಿದೆ ವರ್ಷ ಎಲ್ಲಿ ನೋಡುದು ನೀನು?
ನಮ್ಮ ನಮ್ಮ ಊರು.
ಏ ಮರ ಅಲ್ಲ, ಫುಲ್ ಜರ್ದು ಬಿದ್ದಿದೆ ಈಗ. ಓ ದೇವ ನೋಡಂತೆ.
Oh my God,
O
two three coin.
Full ಮೇಲಿಂದಲೇ ಬಿದ್ದಿದೆ ಅದು.
ಹೌದು ಮಾರ,
ಮೊನ್ನೆ ನ್ಯೂಸ್ ಬಂತಲ್ಲ,
ನಮಗೆ ವಾಪಸ್ ಹೋಗ್ಲಿ, ರೋಡ್ ಓಪನ್ ಇರಲಿ
ಅದಕ್ಕೆ ನಾನು
ಬೇರೆ ರೋಡ್ ಗೊತ್ತಿಲ್ಲ.
ಇರ್ಬೋದು, ನನಗೆ ವೈರಿ ಗೊತ್ತು ನೋಡುವ.
ಯಾರಿಗೆ ಗೊತ್ತು, ನೋಡ್ಬೇಕಲ್ಲ.
ಈ ಚಿಕ್ಕ ಕಾಡಲ್ಲಿ
ಚಿಕ್ಕ ಕಾಡ
ಚಿಕ್ಕ ಕಾಡಲ್ಲಿ ಹಾ ಚಿಕ್ಕ ಕಾಡಲ್ಲಿ
ಕಾಡೆ ಮಾರೆ, ಚಿಕ್ಕದಿಲ್ಲ ಅಲ್ಲಿ ಕಾಡೆ.
ಕಾಡೆ ಬರೀ ಕಾಡೆ.
ಹೌದಾ?
ಎಂತ ಮಾತಾಡ್ತೀಯ ಸರ್ ನೀನು?
ಓ ದೇವ, ಅಲ್ಲಿ ನೋಡಿ, ಮೇಲೆ ನೋಡಿ ಅಂತ.
ಅಲ್ಲಿ ನೋಡಿ, ಮೇಲೆ ನೋಡಿ,
ಎಂತ ಮಾಡುದು?
ಹಾ
ಆ?
ಅಲ್ಲಿ ನೋಡಿ,
ಅಲ್ಲಿ ನೋಡಿ ಮೇಲೆ.
ಮೇಲೆ ನೋಡಿ ಅಂತ.
ಮೇಲೆ ನೋಡಿ.
ಎಲ್ಲಿ ಮೇಲೆ?
ಎಲ್ಲಿ ಅವನ ಅವನ ಕಣ್ಣಿಗೆ ಕಂಡಿದ್ದಲ್ಲ.
ಅಲ್ಲಿ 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 ನೋಡಿ, ಕಾಡು ನೋಡಿ, ಕಾಡಿ ನೋಡಿ.
ಅಯ್ಯೋ
ನಾನು ವಿಡಿಯೋ ಮಾಡ್ತಿದ್ದೀನಿ, ಮಾತಾಡಿ.
ಆಯ್ತಪ್ಪ, ಏನ್ ಮಾತಾಡೋದು?
ಅತ್ತಿಗೆ ಮಿರರ್ ಅಲ್ಲಿ ಕಾಣಿಸ್ತಿದ್ದೀರಾ?
ಅಲ್ಲಿ
ಮತ್ತೆ ಮತ್ತೆ ಮಿರರ್
ಹಾ, ಮಿರರ್ ಅಲ್ಲಿ ನೋಡ್ಕೊಂಡ್ ಮಾತಾಡಿ ಅತ್ತಿಗೆ.
ನೀರು ಬೀಳ ಸೌಂಡ್
ಓ, ಇಲ್ಲಿ ಎಂತ ನೀರುಂಟಲ್ಲ,
ಇದು
ಎಲ್ಲಿ?
ಇಲ್ಲಿ
ನೋಡಿ ಎಷ್ಟು ಚಂದಿದೆ.
ಇಲ್ಲೊಂದು ನೀರು ಹೋಗ್ತಾ ಉಂಟು, ಫಾಲ್ಸ್ ತರ.
ಫಾಲ್ಸ್ ಫಾಲ್ಸ್.
ಅದು
ನಿನ್ನ ಅನ್ಪನಿಗೆ ಮಗ ಜೀದ
ಮುಂದೆ ಹೋಗ್ಬಿಟ್ಟಿದ್ವಿ, ಆಮೇಲೆ ಹಿಂದೆ ಬಂದು ಈಗ ವಿಡಿಯೋ ಮಾಡ್ತಿರೋದು.
ಅವ್ರು ನಾನು ಬೈದೆ ಸ್ವಲ್ಪ.
ನೋಡಿ ಎಷ್ಟು ಚಂದ ಉಂಟು.
ನನ್ಗೆ ಬೈದೆ.
ಮತ್ತೆ ಬರುವಾಗ ಹೋಗುವ ಅಲ್ಲಿ.
ಹಾ ಓಕೆ, ಜಾರ್ಲಿಕ
ಹಾ, ಆಮೇಲೆ
ನೀವು ಅಲ್ಲಿ ಬಂದು ನೋಡಿ.
ಇಲ್ಲಪ್ಪ, ನೋಡಿ ಹೋಗುದು.
ದೂರ ನಿಂತು ನೋಡಿದ್ರೆ ಚಂದ, ಹತ್ತಿರ ಹೋಗಿ ನಿಂತ್ರೆ ನಿಲ್ಲಲ್ಲ.
ಹಾ,
ಹತ್ತಕ್ಕೆ ದೂರ ನಿಂತು ಸವಿಬೇಕು.
ಮತ್ತೆ
ಎಷ್ಟು ಸೂಪರ್ ಉಂಟು.
ಸೂಪರ್ ಅಲ್ಲ, ಅದೆಲ್ಲ ಮಣ್ಣು ಜರ್ದಿದ್ ನೋಡು, ಎಲ್ಲಿ ತನಕ ಬಂದಿದೆ ನೋಡು ಮಣ್ಣು ಜರ್ದು.
ಆ ಮಣ್ಣನ್ನು ಒಯ್ತು ನಾವು
ಹಾ,
ಏನಪ್ಪ ಇದು?
ಯಾರನ್ನು ಮೆಲ್ಲ
ಕಾರ್ ಮಾತ್ರ ಭಾರಿ ಚಂದ ಆಯ್ತು ಆಯ್ತಾ, ಕೆಂಪು ಕೆಂಪಾಗಿರುತ್ತೆ ಈಗ, ಎಲ್ಲ ಗೊತ್ತಾಗುದಿಲ್ಲ.
ಅಣ್ಣ ಬೆಳಗ್ಗೆ ತೊಳೆದಿದ್ದ ಕಾರ್.
ಅಲ್ಲ, ಫುಲ್ ತೊಳೆದಿಲ್ಲ ನಾನು, ಜಸ್ಟ್ ಬಾಡಿ ಮಾತ್ರ ತೊಳೆದಿದ್ದು ನಾನು.
ಅವ್ರು ಸ್ವಲ್ಪ ಸ್ವಲ್ಪ ತೊಳ್ದದ್ದು ಅದೇ ಸ್ವಲ್ಪ
ವರ್ಷ ವಾರಿ ಬೈದನ ನೀವು ಹೋಗುವಾಗ ನೀರು ಬೈತದ.
ಬಾಡಿ ಪಾರ್ಟ್
ನೀರು ನೋಡು ಹೋಗುದು ಸುತ್ತಮುತ್ತ.
ಎಲ್ಲಿ ನೋಡುವ?
ಎಲ್ಲಿ ಕಾಣಿಸ್ತಿಲ್ಲ ನಂಗೆ.
ಚರಂಡಿ ಚರಂಡಿತಲ್ಲ ನೀರು.
ಕಾಣಿಸ್ತಾ ಇಲ್ಲ. ಚರಂಡಿ
ಅಲ್ಲಿ ಹೊಳೆಯಲ್ಲಿ ನೀರು ಹೇಗಿರ್ಬೋದು ಈಗ? ಆಗ ಮೀನು ಸಿಗ್ಬೋದಾ ನೋಡ್ಲಿಕ್ಕೆ
ಹಾ,
ಅಲ್ಲಿ?
ಒಂದು
ಸಿಗ್ಬೋದು, ನೋಡುವ. ಫಸ್ಟ್ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗುವ, ಮತ್ತೆ ನೋಡುವ.
ನೀರು ಮತ್ತೆ ಎಂತ ಫೋಟೋ ಅದೇ ಕಂಡು ಪದ
ಗೊತ್ತಿಲ್ಲ.
ಫಸ್ಟ್ ಟೈಮ್ ನಾನು, ಅಪ್ಪ ಅಪ್ಪ,
ನಮ್ಮ ತೋಟ
ಹಾ,
ಫಸ್ಟ್ ಟೈಮ್ ನಾನು ಮಾತಾಡುದು.
ಅವು ಸಖತ್ತುಂಟು.
ಆ ವಿಡಿಯೋ ಆಂಡ ಅಂದ್.
ಹೌದಾ? ಏನು ಏನು?
ಹೌದೌದೌದೌದು, ಏನೋ ಅಂದು ಆಮೇಲೆ ವಿಡಿಯೋದಲ್ಲಿ ನೋಡ್ಕೊ ಲಾಗಲ್ಲಿ.
ಹ, ಹ.
ಹಾ,
ಕೆಲವೊಂದು ಸಣ್ಣ ಸಣ್ಣ ಎಂತ ಹೇಳ್ತಾರೆ ಜಾಗ ಆಗಿರ್ಬೋದು, ಸಣ್ಣ ಸಣ್ಣ ಮೂಮೆಂಟ್
ಗಿಡ.
ಹ್ಮ್, ತುಂಬಾ ಖುಷಿ ಕೊಡುತ್ತಲ್ಲ.
ಹಾ,
ಹಾ,
ಫುಲ್ಲು ಹೀಗೆ ಕಾಡೆ.
ಹ್ಮ್, ಖುಷಿ ಆಗುತ್ತೆ, ಹೋಗ್ಲಿಕ್ಕೆ ಖುಷಿ ಆಗುತ್ತೆ.
ಸಿಂಹ ಸಿಂಹ ಬರ್ಬೇಕು.
ಹ್ಮ್
ಎಲ್ಲ ಟೆನ್ಷನ್ ಗಿನ್ಷನ್ ಎಲ್ಲ ಒಮ್ಮೆ.
ಯಾರು ನಿಂತಿದ್ದು ಅಲ್ಲಿ?
ಎಲ್ಲಿ
ಅಲ್ಲಿ ಅಪ್ಪು ನಿಂತದ್ದು ಅದು
ಹಾ,
ಅಪ್ಪು ಇಲ್ಲಿ ಅಪ್ಪು ನಿಂತಿದ್ದಾನೆ ನೋಡಿ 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 ಅಪ್ಪು.
ಆಗ ಅಪ್ಪು ತಮ್ಮಂದು ಅದು ಓ ಇದು
ಯವ್ವ, ಇದು ನಾನು ನಾನು ಗೋಷ್ಠಿಂದೆ
ಅದುವೇ
ಹಾಯ್
ಯಾಪನ್ನಿ ಅಂತ ಓಪನ್ ಮಾಡ್ತು ಕೂಡ ಆವಳ ಆಪುಡದ.
ಹಾಯ್ ಹಾಯ್.
ಹಾಯ್ ಮಾಮಿ
ಹ್ಮ್, ಅನ್ಕೊಳ್ಳಿ.
ಎಷ್ಟು ಅಮ್ಮ?
ಲಕ್ಕವೆ ಮತ್ತೊಂಜೇನ್ ಅಮ್ಮ ಈಗ ದೂರ ಹೋಗುದು.
ನಾವು ಇಲ್ಲಿ ಯಾವ್ದೋ ದೇವಸ್ಥಾನಕ್ಕೆ ಹೋಗೋದ.
ಆ, ಸುಶೀಲಾ ಟೆಂಪಲ್.
ಶಿಶಿಲ ಅಲ್ಲ,
ಸುಶೀಲ ಅಲ್ಲ ಮಾರಾಯ,
ಹಾ,
ಶಿಶಿಲ ಎಂತ?
ಸುಶೀಲ.
ಶಿಶಿಲ
ನನ್ನ ಮಗ
ಸುಶೀಲಾ
ದೇವಸ್ಥಾನಕ್ಕೆ ಹೋಗೋದು.
She ಶಿಶಿ
Sushila.
ಸುಶೀಲಾ.
ಹಾ
Shishila temple ಅಂತೆ, ಎಷ್ಟು ಚೆನ್ನಾಗಿ ಚೇಂಜ್ ಮಾಡಿದ್ದಾರೆ.
ನಮಗೆ ಯಾಕಂದ್ರೆ ಇಲ್ಲಿ ಸಣ್ಣದಿರುವಂತೆ ಕಾಡಲ್ಲಿ ದೊಡ್ಡದಾಗಿದ್ದೀವಲ್ಲ, ಆ ಕಾಡಿನ ನೆನಪಾಯ್ತು.
ಹಾ
ಹಾ, ನೀನ್ ಅದೆಲ್ಲ ಗೊತ್ತಿಲ್ಲ ನಿಂಗೆ ಎಂತಕ್ಕದು.
ಯಾವುದು?
ಹೇಳ್ತದ.
ನಾನು ಚಿಕ್ಕವರು ಇಂಥ ಕಾಡಲ್ಲೇ ದೊಡ್ಡದಾಗಿ.
ಆ, ಚಂದ ಉಂಟು.
ಓ, ನೀವು ಕಾಡಿನ ವಂಶಸ್ಥರ?
ಹ್ಮ್
ಆ
ನಮ್ಮ ನಮ್ಮ ಮನೆ ಸುತ್ತ ಕಾಡನೆ ಕಾಡೇ ಇತ್ತು.
ಹಾಗೆ ಆ ಮನೆ ಸುತ್ತ ಕಾಡು,
ಹಾ,
ಅಯ್ಯಮ್ಮ,
ಕಾಡಲ್ಲಿ ದೊಡ್ಡದಲ್ಲ.
ನಮ್ಮ ನಾವು ಚಿಕ್ಕ ಪ್ರಾಯದಲ್ಲಿರುವಂತ ನೋಡಿದ ಕಾಡು ನೆನಪಾಯ್ತು ಅಂತ ಹೇಳಿ
ನನ್ನ ತಲೆ ನನ್ನ ತಲೆ ಇಡಿ.
ಹಾಗೆ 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 ಹಾಗೆ.
ನೋಡಿದ್ದು ಅಂತ ಹೇಳಿ. ಹಾ,
ನನಗೆ ಮ್ಯಾಪ್ ನೋಡ್ಬೇಕು.
ಹಾ, ಹೋಗು ನೀನ್ ನೋಡು ಮ್ಯಾಪ್ನ
ಏನು ನೋಡ್ತಿದ್ದೀರಿ?
ಕಪ್ಪೆನೆಲ್ಲ.
ನೋಡು.
ಶೀಶ್
ಓಕೆ, ದೇವಸ್ಥಾನಕ್ಕೆ ಹತ್ರ ಹತ್ರ ಬಂದ್ವಿ.
ಅದ್ರಲ್ಲ
ಅಂತ ಮೀನುಗಾರಿಕೆ ಇಲಾಖೆ ಆ ಕಪಿಲದಲ್ಲಿ ಉಂಟಲ್ಲ, ನಾಲ್ಕು ದೇವರ ಮೀನು ಹಿಡಿಯುವುದನ್ನು ನಿಷೇಧಿಸಲಾಗಿದೆ.
ಮೀನ್
ಮೀನು ಬೇಡಪ್ಪ.
ನನಗೆ ಮೀನು ಬೇಕು, ನಾನು ನೋಡ್ಲಿಕ್ಕೆ ಉಂಟು. ನನಗೆ ಮತ್ತು ನನಗೆ ಮತ್ತು ಮಗು ನನ್ನ ತಂಗಿಗೆ.
ಐನೂರು ಮೀಟರ್ಗಳ ನಂತರ ಬಲಕ್ಕೆ ತಿರುಗಿ.
ಓ, ಮೋಸ್ಟ್ಲಿ ಮಳೆ ಜೋರು ಬಂದ್ರೆ ಇಲ್ಲಿ ನೀರು ಬರುತ್ತಲ್ಲ ಮೇಲೆ.
ಹಾ,
ಬರ್ಬೋದು, ಬರುತ್ತೆ.
ನೀರು ಹೆಚ್ಚು ಕಮ್ಮಿ ಹೆಚ್ಚಿಲ್ಲ ಮತ್ತೆ.
ಬೆಂಗ್ರೆ ತೀರ್ಥ ಇಂಚೇನೆ ಅಂಚೆನೆ ಅವೇ.
ಎಷ್ಟು ಚಂದ ಉಂಟು.
ಹ್ಮ್ ಹೊಳೆ ನೀರು ನೋಡುವಾಗ ಹೋಗಿ ಸ್ನಾನ ಮಾಡೋ ಅಂತ ಅನ್ಸುತ್ತೆ, ಅದು ಭಯ ಆಗತ್ತೆ.
ಹ್ಮ್
ಹಾ.
ಹಾ, ಗಾಡಿಲೇ ನಿಲ್ಲಿಕಾ?
ಹೋಗ್ಬೋದ.
ನಾವು ಆ್ಯಕ್ಚುಲಿ ಗಾಡಿ ಇಲ್ಲಿ ನಿಲ್ಸಿದ್ವಿ. ನಾವು ನಿಲ್ಸಿದ್ದು ಯಾಕಂತೇಳಿ ಇದ್ರ ಮೇಲೆ ಇದ್ರ ಮೇಲೆ ಹೋಗೋದು ರಿಸ್ಕ್ ಬೇಡ ಅಂತೇಳಿ ನಿಲ್ಸಿದ್ದು. ಆದರೆ ಇಲ್ಲಿ ನೋಡೋ ಬೋರ್ಡ್ ಹಾಕಿದ್ದಾರೆ, ಪ್ರಾಣಿ ಇಷ್ಟದಿಂದ ಇದ್ರ ಮೇಲೆ ಹೋಗಬಾರ್ದು ಅಂತ ಹೇಳಿ. ಆ್ಯಕ್ಚುಲಿ ನಮ್ಗೆ ಗೊತ್ತಿರಲಿಲ್ಲ.
ಆದ್ರೂ ಹೋಗ್ತಾರೆ.
ಆ ಹೋಗ್ಬೋದು, ಬೇಡ ರಿಸ್ಕ್ ಕೊಡಿ. ನೋಡು ಗಾಡಿ ಮಣ್ಣು ಕೆಸರು ನೋಡ, ಎಲ್ಲ ಕೆಸರು. ಇನ್ನು ಹೋಗಿ ವಾಶ್ ಮಾಡಬೇಕು.
ಹ್ಮ್
ಎಷ್ಟು ದಪ್ಪ ಅಂಟಿದೆ ನೋಡು.
ನೋಡಿ ಪ್ಲೇಸ್ ಎಷ್ಟು ಚಂದ ಇದೆ ಅಂತ. ನೀರೆಷ್ಟು ನೀಟ್ ಉಂಟು ನೋಡಿ. ಅತ್ತಿಗೆ
ಮೀನು ನೋಡಿದಿರಾ?
ನೀನು ನೋಡಿದ್ರಾ?
ಎಲ್ಲಿ ಉಂಟು ಮೀನು?
ಮೀನು ಅಲ್ಲಿ ಕೆಳಗಡೆ ಸೈಡಲ್ಲಿ ಮೀನು.
ಆ ಸೈಡ್ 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 ಅಲ್ಲ, ಸೈಡ್ ಉಂಟು ನೋಡಿ.
ಹಾ ಹಾ
ಅದು ನೋಡು, ಉಂಟು ದೊಡ್ಡ ಉಂಟು ನೋಡು. ಅದ ಸಣ್ಣ ಸಣ್ಣ ಅಲ್ಲಿ ನೋಡು, ಹಾಗೆ ದೊಡ್ಡ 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 ಮೀನುಗಳು.
ಹಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಕಾಣುದಿಲ್ಲ ವಿಡಿಯೋದಲ್ಲಿ.
ಕ್ಯಾಮ್ರಾದಲ್ಲಿ ಕಾಣುದಿಲ್ಲ.
ಕ್ಯಾಮ್ರಾ ಅದು ವಾಟರ್ ಪ್ರೂಫ್ ಕ್ಯಾಮ್ರಾ ಬೇಕು.
ವಾಟರ್ ಪ್ರೂಫ್ ಕ್ಯಾಮ್ರಾ ಬೇಕು.
ಹಾ ತಗ್ಸಿ ಕೊಡಪ್ಪು.
ಮೊಬೈಲ್ ನೀರು ನೀರನ್ನ ನೀರಿಗೆ ಹಾಕ್ಬೇಕು. ಹಾಂ ಹೇಳ ಪರಿವಾಳ. ಇವಾಗ ಶಿಶಿಲ ದೇವಸ್ಥಾನ ಒಳಗೆ ಬಂದ್ವಿ. ಇಲ್ಲಿ ತುಂಬ ಕೆಸರಿದೆ, ಮೋಸ್ಟ್ಲಿ ನದಿಯ ನೀರು ಮೇಲೆ ಬಂದಿರಬಹುದು. ಹಾಗಾಗಿ ನೋಡಿ ಎಲ್ಲ ಮಣ್ಣಿದೆ, ತುಂಬ ತುಂಬ ಮಣ್ಣಿದೆ ಇಲ್ಲಿ. ಎಷ್ಟೊಂದು ಶಾಂತವಾಗಿದೆ ಅಲ್ಲ, ಶಾಂತವಾಗಿದೆ. ಹ್ಞೂ ಇದೇ ನದಿ, ಇದೇ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಓಕೆ, ನಾನು ದೇವಸ್ಥಾನ ಒಳಗೆ ಹೋಗ್ತೀವಿ. ಒಳಗೆ ಮೋಸ್ಟ್ಲಿ ವಿಡಿಯೋ ಮಾಡಲಿಕ್ಕಿಲ್ಲ ಅನ್ಸುತ್ತೆ, ಇನ್ನು ನಾವು ವಿಡಿಯೋ ಮಾಡೋದಿಲ್ಲ.
ಮೀನಿದೆ ತುಂಬಾ, ಮಳೆ ಇದೆ ಅಲ್ಲ, ಹಾಗಾಗಿ ಆ ಕಡೆ ಎಲ್ಲ ಹೋಗ್ಲಿಕ್ಕಿಲ್ಲ. ಎಷ್ಟಿದೆ ನೋಡಿ.
ನೋಡಿ, ಇದೇ ಶಿಶಿಲೇಶ್ವರ ದೇವಸ್ಥಾನ. ಸುಮಾರು ಎಂಟುನೂರು ವರ್ಷಗಳ ಹಳೆಯ ದೇವಸ್ಥಾನ ಅಂತೇಳಿ ಹೇಳಲಾಗತ್ತೆ. ಇಲ್ಲಿ ಶಿಶಿಲ ಅನ್ನೋ ಒಂದು ಮಹರ್ಷಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಒಂದಿದೆ. ಜಸ್ಟ್ ಆ ಕಥೆಯನ್ನು ತೋರಿಸ್ತೇನೆ, ನೀವು ಅದನ್ನು ವೀಡಿಯೋನ ಪೌಸ್ ಮಾಡಬೇಕಾದ್ರೆ ನೀವು ಅದು ನೋಡ್ಬೋದು. ನೋಡಿ, ಈ ರೀತಿಯಾಗಿದೆ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಬಹಳ ಚೆನ್ನಾಗಿದೆ. ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನದಿ ನೀರು ಜಾಸ್ತಿಯಾಗಿ ಮೇಲೆ ಬಂದಿತ್ತಂತೆ. ಸುಮಾರು ಸೊಂಟ ತನಕ ನೀರಿತ್ತು ನಿನ್ನೆಲ್ಲ ಮೊನ್ನೆ. ಹಾಗಾಗಿ ಅಷ್ಟು ನೀರು ಬಂದಿದೆ ಅಂತ ಹೇಳಿದ್ರು. ಆವಾಗ ಹೆಚ್ಚು ಕಮ್ಮಿ ಈ ದಂಡೆಯಲ್ಲೇ ದಂಡೆಯಿಂದ ಮೇಲೆ ನೀರು ಬಂದಿದೆ. ನೋಡಿ ಕಟ್ಟೆ ಎಲ್ಲ ಮೋಸ್ಟ್ಲಿ ಇದು ನಿನ್ನೆ ಹೋಗಿದ್ದಿರ್ಬೋದು, ಅಥವಾ ಅದ್ರ ಮುಂಚೆ ಹೋಗಿರ್ಬೋದು. ಹ್ಞೂ ಈಗ ದೇವಸ್ಥಾನ ಪಕ್ಕದಲ್ಲಿ ಹೊಳೆ ಇದೆ, ಆ ಹೊಳೆ ಹೋಗುವ ಅಂತೇಳಿ ಹೋಗ್ತಾ ಇದ್ದೇವೆ. ಒಂದು ದಾರಿ ಉಂಟು, ಸ್ವಲ್ಪ ಹೋಗಿ ಬರುವ ಅಂತೇಳಿ.
ಉದ್ದಕ್ಕೆ ಅಡ್ಡತ್ತು ಎಳೆದು ಪೋ ಅಂತಲೇ
ಒಳಗೆಲ್ಲ ತಿರುಗಾಡಿದಲ್ಲ, ಕಾಲೆಲ್ಲ ಕೆಸರಾಗಿದೆ, ಕಾಲು ತೊಳೆದಾಗತ್ತೆ, ನೀರು ನೋಡ್ಕೊಂಡ್ ಬಂದಾಗತ್ತೆ ಅಂತೇಳಿ ಹೋಗ್ತಾ ಇದ್ದೇವೆ.
ಅಯ್ಯೋ ಅಂತಲೇ
ನೋಡು ಮೇಲೆ.
ವಾವ್, ಈ ಈ ಸ್ವಾಮಿ ನೋಡಲ್ಲ ಮೇಲೆ
ಯಾಕಲ್ಲ
ತುಂಬ ಫಾಗ್ ಚೆನ್ನಾಗಿದೆ ಅಲ್ಲ ಫಾಗು.
ಹ್ಮ್
ಬೆಟ್ಟ ತುದಿ ಕಾಣ್ತಾ ಇಲ್ಲ.
ಹಾ, ಇಲ್ಲೊಬ್ರದ್ದು ವಿಡಿಯೋ ಆಗ್ತುಂಟು.
ಅವ್ರ ರೀಲ್ಸ್
ಮಳೆ ಬರ್ತಾ ಉಂಟಾ?
ಈಗ ಬರ್ತದೆ, ಒಂದು ಕೊಡೆ ಸಹ ತಂದಿಲ್ಲ.
ಬಂದ್ರೆ ಗೊತ್ತಾಗ್ತದಲ್ಲ
ಬಂದು ಚಂಡಿ ಆಗ್ತಲ್ಲ.
ಅಷ್ಟೆಲ್ಲ.
ನೋಡಿ ನೀರಲ್ಲಿ ಆಟ ಆಡ್ತಿದ್ದಾರೆ. ಅತ್ತೆ ಮತ್ತೆ ನಾನು ಮಾತ್ರ ಮೇಲೆ ಇದ್ದೀವಿ, ಆಟ ಆಡ್ತಿದ್ದಾರೆ.
ನೀರೆಲ್ಲ ಆಟ ಆಡಿ ಚಂಡಿ ಆದ ಅವಳೊಬ್ಳೆ ನೋಡಿ ನೋಡಿ, ಕಲರ್ ಕಲರ್ ಚೇಂಜ್ ಆಗಿದೆ.
ಬಾಬಾ ಅವಳು ಕೇಳಿ ಅಂತೆ, ಬಾಬಾ
ಎನ್ ಎಂತ ಮಾಮ
ಬಾಬಾ
ಬಾಬಾ ಚಂಡಿಯಾ?
ಚಂದಿ ಪುಂಡಿಯೇ
ಚಂಡಿ ಪುಂಡಿ. ಓ ದೇವೆಲ್ಲೇನೆ, ಅವಳು ಚಂಡಿ ಪುಂಡಿ ಆಗಿದ್ದಾಳಂತೆ.
ನೋಡಿ ಎಷ್ಟು ಚಪ್ಪಲುಂಟು.
ಓ ಇದೆಲ್ಲ ಹೋಗ್ಲಿಲ್ಲ ಒಳ್ಳದಲ್ಲಿ
ಬಳ್ಳದಿಂದ ಬಂದು ಬಿದ್ದಿದೆ ಅಂತ.
ಅಲ್ಲ. ಪ್ಲೇಸ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಯಾರೆಲ್ಲ ಬರಲಿಲ್ಲ ಒಮ್ಮೆ ಬಂದು ಹೋಗಿ, ಬಹಳ ಅಂದರೆ ಬಹಳ ಚೆನ್ನಾಗಿದೆ. ನಮಗೆ ಮೀನು ನೋಡ್ಲಿಕ್ಕೆ ಆಗಲಿಲ್ಲ, ಯಾಕಂತಂದ್ರೆ ನೀರು ತುಂಬ ಇದೆ, ಮಕ್ಕಳನ್ನ ಕರ್ಕೊಂಡು ರಿಸ್ಕ್ ಬೇಡ ಅಂತೇಳಿ ನಾವೇ ಹೋಗಲಿಲ್ಲ. ಈಗ ಇನ್ನೊಂದು ಪ್ಲ್ಯಾನ್ ಆಯಿತು, ನೆಕ್ಸ್ಟು ಅಂದರೆ ಮ ಬಿಸಿಲು ಬಂದಾಗ ಪುನಃ ಬರುವ ಅಂತ ಹೇಳಿ. ಆಗ ಬಂದಾಗ ಒಮ್ಮೆ ಹೋಗಿ ಕ್ಲೀನಾಗಿ ಮೀನು ಜೊತೆ ಎಲ್ಲ ಈ ಅದಕ್ಕೆ ಫುಡ್ ಹಾಕಲಿಕ್ಕಿದೆ, ಅಕ್ಕಿ ಅಥವಾ ಮಂಡಕ್ಕಿ ಹಾಕ್ಲಿಕ್ಕೆ ಉಂಟು, ಅದನ್ನು ಹಾಕಿ ಎಲ್ಲ ಸ್ವಲ್ಪ ಮೀನು ಜೊತೆ ಟೈಮ್ ಸ್ಪೆಂಡ್ ಮಾಡುವ ಅಂತ ಹೇಳಿ. ಇವಾಗ ಏನಿಲ್ಲ, ಇನ್ನು ಸೀದಾ ಹೊರಟಿದ್ದು. ಈಗ ಮಧ್ಯಾಹ್ನದ ಊಟದ ವ್ಯವಸ್ಥೆ ಆಗಬೇಕು, ಹಾಗಾಗಿ ನಾವು ಸೀದಾ ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಊಟ ಉಂಟಂತೆ, ಅಲ್ಲಿಗೆ ಹೋಗುವ ಅಂತ ಹೇಳಿ. ನೋಡಿ ಇದ್ರಲ್ಲಿ ನಡ್ಕೊಂಡು ಹೋಗ್ಲಿ ಭಾರಿ ಖುಷಿ ಆಗುತ್ತೆ. ಎರಡೂ ಸೈಡ್ ಕೂಡ ನೀರು. ನೋಡಿ, ಈ ನೀರಲ್ಲಿ ಬಂದಿರುವಂಥದ್ದು, ತೆಲ್ಕೊಂಡ್ ಬಂದಿರುವಂಥ ಮರಗಳು ಎಷ್ಟು ದಪ್ಪ ಇದೆ. ಒಂದು ಮರ ಇಲ್ಲಿ ಉಂಟು, ಅಲ್ಲಿಂದ ಅಲ್ಲಿ ತನಕ ಇದೆ ಅದು ಫುಲ್ ಮ ದೊಡ್ಡ ಮರ. ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದ್ರದ್ದು ಒಂದು ಎಂಡ್ ಕಾಣ್ತಾ ಉಂಟು ಇಲ್ಲಿ, ಹಾಗೆ ಕಂಟಿನ್ಯೂ ಆಗಿ ನೋಡಿ ಇಲ್ಲಿದೆ. ನೋಡಿ ಇಲ್ಲಿ ದೊಡ್ಡ ಮೀನುಗಳಿದ್ದಾವೆ, ಕಾಣ್ತಾ ಉಂಟು. ಬಟ್ ನಿಮ್ಗೆ ಕ್ಯಾಮರಾದಲ್ಲಿ ಕಾಣೋದಿಲ್ಲ, ನಾವು ಹೀಗೆ ಇದು ನೋಡ್ಲಿಕ್ಕೆ ಕಾಣುತ್ತೆ. ಆ ನೋಡಿ ಕಾಣುತ್ತೆ ನೋಡಿ, ಕಪ್ಪು ಬಂತಲ್ಲ ಅದೇ ನೋಡಿ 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 ದೊಡ್ಡ ದೊಡ್ಡ ಮೀನುಗಳಿದ್ದಾವೆ. ಇನ್ನೊಮ್ಮೆ ಬರ್ತೀನಿ, ಬಂದಾಗ ನಿಮಗೆ ಸಂಪೂರ್ಣವಾಗಿ ಕ್ಲೀನಾಗಿ ತೋರಿಸ್ತೀನಿ ನಾನು ಎಲ್ಲದನ್ನ.
One hour later.
ನಾವಿಲ್ಲಿ ಹುಲ್ಲು ತಿನ್ನಲಿ ಅಂತೇಳಿ ದನ ಕಟ್ಟಾಕಿ ಕಟ್ಟಾಕಿದ್ದು, ದನ ಹುಲ್ಲೇ ತಿಂದಿಲ್ಲ.
ವಿಡಿಯೋ
ಆಚೆಗೆ ದನ ಹುಲ್ ತಿಂದಿಲ್ಲ, ಹುಲ್ ನೋಡಿ.
ದನ ಹುಲ್ ದನ ಹುಲ್ಲೇ ತಿಂದಿಲ್ಲ, ಹಾಗೆಯೇ ಉಂಟು. ಪಾಪದ್ದು ದನವೇ ಪಾಪ, ಅದರಲ್ಲಿ ಪಾಪದಂಥದ್ದು.
ನಿಮ್ಮ ಗೆಲ್ಲದು.
ನಾವೀಗ ಸೌತಡ್ಕ ಊಟದ ಹಾಲಿ ಬಂದಿದೆ ಊಟ ಮಾಡಲಿಕ್ಕೆ ಅಂತೇಳಿ.
ಓ, ಅದ್ರಲ್ಲಿ ಮೀನುಂಟಂತೆ. ಒಳ್ಳೆ ಉಂಟು. ಇಲ್ಲಿ ಶೋಗಿಟ್ಟಿದೆ, ಅದಕ್ಕೆ ಸಹ ಕಾಣಿಕೆ ಹಾಕಿದ್ದಾರೆ. ಎಂತ ಜನಗಳ ಮೂಢನಂಬಿಕೆ ಗೊತ್ತಿಲ್ಲ. ಎಲ್ಲರೂ ಊಟ ಕೂತಿದ್ದೀವಿ.
ಊಟ ಎಲ್ಲ ಮುಗಿಸಿ ಅಲ್ಲಿಂದ ಸೀದಾ ಹೊರಟ್ವಿ. ನಮ್ಗೆ ಎಂತೂ ನಮ್ಮ ನನ್ನ ಮಗಳಂತೂ ನೆಮ್ಮದಿಯಾಗಿ ಒಂದು ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ ನೋಡಿ. ಎಬೇ ದೇವಸ್ಥಾನದಿಂದ ಬಂದು ಸುಸ್ತಾಗಿತ್ತು, ಹಾಗೆ ಸ್ವಲ್ಪ ಮಲ್ಕೊಂಡು
ಅದು ನಿದ್ದೆಲ್ಲ ಆಗಿ ಎದ್ದು ಈಗ ವಿಡಿಯೋನ ಫಿನಿಶ್ ಮಾಡಬೇಕಲ್ಲ. ಇವತ್ತಿನ ಒಂದು ಹ್ಞೂ
ನಮ್ದು ಬೆಳಿಗ್ಗೆಯಿಂದ ಎಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋದ್ವಿ ಅಂತ ಒಂದು ಸ್ವಲ್ಪ ಸಣ್ಣದಾಗಿ ವಿಡಿಯೋ ಮಾಡಿದ್ದೀವಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.
ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮಗೆ ಈ ಒಂದು ವಿಡಿಯೋದ ಬಗ್ಗೆ ಏನನ್ನಿಸ್ತು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಹಾಗಾದರೆ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.
ಅಲ್ಲಿ take care, bye bye.